ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಬೆಳಿಗ್ಗೆ ಎದ್ದು ನಿಮಗೆ ಥಟ್ ಅಂತ ಒಂದು breakfast ಬೇಕು ಅಂದರೆ ಅಕ್ಕಿ ನೆನೆಸಿಟ್ಟಿಲ್ಲ ರಾತ್ರಿ, ಅದೇ ರೀತಿ ಹಿಟ್ಟು ರೆಡಿ ಮಾಡಿಟ್ಕೊಂಡಿಲ್ಲ ಅಂದರೆ ಖಂಡಿತ ನಿಮಗೆ ಈ ರೆಸಿಪಿನ ಮಾಡ್ಬೋದು. tasty ಸುಲಭವಾಗಿ ಮಾಡ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ಅವಲಕ್ಕಿ ತಗೊಂಡಿದ್ದೀನಿ. ಎರಡು ಕಪ್ ಅವಲಕ್ಕಿ ತಗೋತಾ ಇದ್ದೀನಿ ನಾನು. ನಿಮಗೆ ಕಡಿಮೆ ಬೇಕಿದ್ರೆ ಇದ್ರ ಅರ್ಧ ತಗೊಳ್ಳಿ. ಇಲ್ಲಿ ನಾನು ಮೀಡಿಯಂ ಸೈಜಿನ ಅವಲಕ್ಕಿ ತಗೊಂಡಿರೋದು. ನಿಮಗೆ ಪೇಪರ್ ಅವಲಕ್ಕಿ ಬೇಕಿದ್ರೆ ಅದು, ದಪ್ಪ ಅವಲಕ್ಕಿ ಬೇಕಿದ್ರೆ ಅದು, ಯಾವುದು ತಗೋಬೋದು. ಇನ್ನು ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಆಮೇಲೆ ನೆನೆಸಿಡ್ತಾ ಇದ್ದೀನಿ. ಪೇಪರ್ ಅವಲಕ್ಕಿ ಆದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಸಿಟ್ರೆ ಸಾಕು, ತೊಳೆಯೋದಕ್ಕೆಲ್ಲ ಹೋಗಬೇಡಿ. ನೋಡಿ, ಇದನ್ನು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಇದನ್ನು ನೆನೆಸಿಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ನೀರು ಹಾಕಬೇಡಿ, ನೆನೆಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಬಿಟ್ಟು ಇದನ್ನೊಂದು ಹತ್ತು ನಿಮಿಷ ನೆನೆಸಿಟ್ಕೊಳ್ಳಿ. ಅದರ ಜೊತೆಗೇನೆ ಎರಡು ಕಪ್ ಅವಲಕ್ಕಿಗೆ ಒಂದು ಕಪ್ಪು ರವೆ ತಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಸ್ತೀನಿ. ಜಾಸ್ತಿ ನೀರು ಸೇರಿಸಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಅಂದರೆ ಆಮೇಲೆ ನಮಗೆ ಬೇಕಿದ್ರೆ ಮಾತ್ರ ಸೇರಿಸಿದರೆ ಸಾಕು. ಇದು ಕೂಡ ಹತ್ತು ನಿಮಿಷ ನೆನೆಸಿಟ್ಕೊಳ್ಳಿ. ನೋಡಿ, ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಎರಡು ಕೂಡ ಚೆನ್ನಾಗಿ ನೆಂದು ಇವಾಗ ರೆಡಿ ಆಗಿದೆ. ಇನ್ನೊಂದು ಮಿಕ್ಸಿ ಜಾರ್ ತಗೊಳ್ಳಿ. ಮೊದಲು ನಾನು ಇದಕ್ಕೆ ಅವಲಕ್ಕಿ ಸೇರಿಸ್ತಾ ಇದ್ದೀನಿ. ನೆನ್ ನೆನೆಸಿಟ್ಟಂತಹ ನೆ ಚೆನ್ನಾಗಿ ನೆಂದಿರುವಂತಹ ಅವಲಕ್ಕಿ. ಅದೇ ರೀತಿ ರವೆ ಕೂಡ ಹಾಕ್ತಾ ಇದ್ದೀನಿ. ಇದು ಹಾಕುವಾಗ ರವೆ ಎಲ್ಲ ಹಾಕುವಾಗ ಅದರಲ್ಲಿ ನೀರಿಲ್ಲ, ಇದು ಹಾಕುವಾಗ ನೀರೆಲ್ಲ ಹಿಂಡಿ ಹಾಕ್ಕೊಳ್ಳಿ. ಅದರಲ್ಲಿ ಎಕ್ಸ್ಟ್ರಾ ನೀರೇನು ಸೇರಿಸೋದು ಬೇಡ. ಇನ್ನೊಂದು ತುಂಡು ಶುಂಠಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಸೇರಿಸ್ಕೊಳ್ಳಿ, ಯಾಕಂದರೆ ನೀರು ಜಾಸ್ತಿ ಆಗಿಬಿಟ್ರೆ ಈ ರೆಸಿಪಿ ಕರೆಕ್ಟಾಗಿ ಬರಲ್ಲ. ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ, ಈ ಹದಕ್ಕೆ ಇದೆ. ಅಂದರೆ ನಮಗಿದು ನೀರಾಗ್ಬಿಟ್ರೆ, ಸ್ವಲ್ಪ ನೀರಾಗ್ಬಿಟ್ರೆ ಕರೆಕ್ಟಾಗಿ ಬರಲ್ಲ, dosa ಕರೆಕ್ಟ್ ಸಿಗಲ್ಲ. ಅಂದರೆ ನಾವೊಂದು dosa ಮಾಡ್ತಾ ಇರೋದು ನಾವು. ನೋಡಿ, ಅವಲಕ್ಕಿ ಮತ್ತು ರವೆ ಉಪಯೋಗಿಸ್ಕೊಂಡು ಮಾಡುವಂಥ dosa ಬಿಸಿ ಬಿಸಿ ಕಾವಲಿಯಲ್ಲಿ ಹಾಕ್ಬಿಟ್ಟು ಮಾಡ್ಕೊಳ್ಳಿ. ನಿಮಗೆ ಕ್ರಿಸ್ಪಿಯಾಗಿ ಬೇಕಿದ್ರೆ ಕ್ರಿಸ್ಪಿ, ಸಾಫ್ಟಾಗಿ ಬೇಕಿದ್ರೆ ಸಾಫ್ಟ್, ಹೇಗೆ ಬೇಕಿದ್ರೂ ಕೂಡ ಇದು ಮಾಡಿ ತಿನ್ಬೋದು. ನೋಡಿ, ಮುಚ್ಚಿ ಬೇಯಿಸ್ಬಿಟ್ಟು ಓಪನ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತಹ ಅವಲಕ್ಕಿ ಅಥವಾ ಸಜ್ಜಿಗೆ ಬಜಿಲ್ dosa ಅಂತಾನು ಹೇಳ್ಬೋದು. ನೋಡಿ, ಈ ರೀತಿ ಇದೆ. ಕ್ರಿಸ್ಪಿಯಾಗಿ ಬೇಕಿದ್ರೆ ಇನ್ನು ಕೂಡ ಸ್ವಲ್ಪ ಹೊತ್ತು ಜಾಸ್ತಿ ಬಿಸಿ ಮಾಡಿಕೊಂಡು ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ರೆಡಿ ಮಾಡಿ ತರ್ತೀನಿ. ನೋಡಿ, dosa ಎಲ್ಲ ರೆಡಿಯಾಗಿದೆ. ನೋಡಿ, ಇದು ಗರಿ ಗರಿಯಾಗಿ ಮಾಡ್ಕೊಂಡಿದ್ದೀನಿ. ನೀವು ಬಿಸಿ ಬಿಸಿಯಾಗಿ ತಿಂದರೆ ಸೂಪರ್ ಆಗಿರುತ್ತೆ. ಇದಕ್ಕೆ ಯಾವ ಚಟ್ನಿನೋ ಸಾಂಬಾರೋ ಯಾವುದೇ ಜೊತೆ ಬೇಕಿದ್ರೂ ನಿಮಗೆ ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡೋರಾಗಿದ್ದರೆ ದಯವಿಟ್ಟು ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ಹೆಲ್ದಿ tasty ರೆಸಿಪಿ ಜೊತೆ ಬರ್ತೀನಿ. Okay, thank you.